BU, VVPAT, CUಗಳನ್ನು ಜೋಡಿಸಿ ಆದ ಮೇಲೆ ಅಣಕು ಮತದಾನ ಮಾಡುವಂತಹ ಮಹತ್ವದ ಒಂದು ಸನ್ನಿವೇಶ. ಕಂಟ್ರೋಲ್ ಯೂನಿಟ್ನಲ್ಲಿ ಬ್ಯಾಲೆಟನ್ನು ಒತ್ತಬೇಕು ಮತ್ತು ಬ್ಯಾಲೆಟ್ ಯೂನಿಟ್ನಲ್ಲಿ ಅಭ್ಯರ್ಥಿಗಳ ಬಟನ್ಗಳಲ್ಲಿ ಹೀಗೆ 50 ಮತಗಳನ್ನು ಚಲಾಯಿಸಬೇಕು. 50 ಮತಗಳನ್ನು ಚಲಾಯಿಸಿ ಆದ ಮೇಲೆ ಕಂಟ್ರೋಲ್ ಯೂನಿಟ್ನಲ್ಲಿ ಕ್ಲೋಸ್ ಬಟನನ್ನು ಪ್ರೆಸ್ ಮಾಡಬೇಕು. ಕ್ಲೋಸ್ ಬಟನ್ ಪ್ರೆಸ್ ಮಾಡುವುದರ ಮೂಲಕ ಮತದಾನವನ್ನು ಅಲ್ಲಿ ಕೊನೆಗೊಳಿಸಲಾಗ್ತದೆ. ನಂತರ ಬ್ಯಾಲೆಟ್ ಬಟನನ್ನು ಪ್ರೆಸ್ ಮಾಡಿ ನೋಡಿದಾಗ ಇನ್ನು ಮುಂದೆ ಯಾವುದೇ ಮತಗಳನ್ನು ಚಲಾಯಿಸಲು ಸಾಧ್ಯವಿಲ್ಲ ಎನ್ನುವುದು ಗೊತ್ತಾಗ್ತದೆ. ತದನಂತರ ರಿಸಲ್ಟ್ ಬಟನನ್ನು ಪ್ರೆಸ್ ಮಾಡಬೇಕು. ರಿಸಲ್ಟ್ ಬಟನನ್ನು ಪ್ರೆಸ್ ಮಾಡಿದ ಮೇಲೆ ಕ್ರಮವಾಗಿ ಒಂದನೇ ಅಭ್ಯರ್ಥಿನಿಯಿಂದ ನೋಟಾದವರೆಗೆ ಎಲ್ಲರ ಫಲಿತಾಂಶವನ್ನು ಅದು ತೋರಿಸುತ್ತದೆ. ಅದಾದ ಮೇಲೆ ಕ್ಲಿಯರ್ ಬಟನನ್ನು ಪ್ರೆಸ್ ಮಾಡಬೇಕು. ಎಲ್ಲ ಓಟ್ಗಳು ಕಂಟ್ರೋಲ್ ಯೂನಿಟ್ನಿಂದ ಡಿಲೀಟ್ ಆಗ್ತವೆ. ತದನಂತರ VVPAT drop ಬಾಕ್ಸ್ನಿಂದಲೂ ಸಹ ಎಲ್ಲವನ್ನು ತೆಗೆದು ಮತದ ಕಪ್ಪು ಬಣ್ಣದ ಕವರ್ನಲ್ಲಿಟ್ಟು ಪ್ಯಾಕ್ ಮಾಡಿ ಪ್ರಮಾಣ ಪತ್ರಗಳನ್ನು ಸಿದ್ಧಪಡಿಸಬೇಕು.